ಬಂದ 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 ಬಂದ. ಬಂದ ಬಂದ ರಾಜ ಬಂದ ಬಂದ.
ಆನೆ ಬಂತಂದ. ಯಾವ ಬಿಜಾಪುರದ ಇಲ್ಲಿಗ್ಯಾಕೆ ಬಂತು? ತಾಳ ಹಾಕಿ ಮೇಳ ಮಾಡುವುದೇ ಈ ಗೌಡನ ಹುಟ್ಟುಗುಣ. ಆದರೆ ನನ್ನ ಆಚಾರ ವಿಚಾರಗಳನ್ನು ಅನುಸರಿಸುವ ಈ ಹಳ್ಳಿಯ ಬಡವರು ಏನೂ ಅರಿಯದ ಕಂದಮ್ಮಗಳ ಇವರೆಲ್ಲರ ವಂಶವನ್ನು ನಿರ್ವಂಶವನ್ನಾಗಿ ಮಾಡುವುದೇ ನನ್ನ ಹುಟ್ಟುಗುಣ. ಈ ಹಳ್ಳಿ ಎಂಬ ಬಡ ರಾಜ್ಯವನ್ನು ಚಿತ್ರ ಚಿತ್ರ ವಿಚಿತ್ರ ಮಾಡುವುದೇ ಈ ಗೌಡನ ಹುಟ್ಟುಗುಣ. ಈ ಗೌಡ ಒಳ್ಳೆಯವನಾದರೆ ದೇವಮಾನವ, ಕೆಟ್ಟವನಾದರೆ ಗೋಮುಖ. मच्छी मच्छी तड़प रहा है पानी के लिए। ए गॉड के तरफ है तेरे खून के लिए।
ರೀ ಏನಂದ್ರಿ ರೀ? ಏನ್ರಿ, ಹೊತ್ತು ನೆತ್ತಿ ಮೇಲೆ ಬಂತು. ಆದಷ್ಟು ಬೇಗ ಈ ಭೂತಾಯ ಪೂಜೆ ಮಾಡಿ ಇವತ್ತು ಹೊಲಕ್ಕೋಗಿ ಬಿತ್ಬೇಕನ್ನೋದು ನಿಮ್ಗೆ ಗೊತ್ತಿಲ್ವೇನ್ರಿ?
ಆಯ್ತಾ? ನನಗೂ ಅದೇ ಚಿಂತೆ ಇದೆ ಕಣೆ. ನನಗೆ ಅಷ್ಟು ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ಯಾ? ನೋಡು, ನಮ್ಮ ಕೂರಿ ಬಟ್ಲನ್ನ ಹೊಳೆಪು ಡಾಕ್ಟ್ರ್ ಇಸ್ಕೊಂಡು ಹೋಗಿದ್ರು, ಆದರೂ ಹೊಳ್ಳಿ ತಂದ ಕೊಡಲಿಲ್ಲ. ಅದಕ್ಕೆ ಇಲ್ಲೇ ನಮ್ಮ ಶಿಗ್ಗಾಂವಿ ಅಶೋಕಣ್ಣರಲ್ಲ, ಅವ್ರ ಮನೆಗೆ ಹೋಗಿ ಇಸ್ಕೊಂಡು ಬಂದೆ. ಅದಕ್ಕೆ ಇಷ್ಟೊತ್ತಾಯ್ತು.
ಹೌದಾ? ಹೋಗ್ಲಿ ಬಿಡಿ, ಅವರ ಹತ್ರನಾದರೂ ಹಣ ಇಸ್ಕೊಂಡು ಬಂದ್ರಲ್ಲ.
ಅಲ್ಲ ಪಾರ್ವತಿ, ಇಸ್ಕೊಂಡು ಬಂದು ಎಲ್ಲ ಒಳಗಿಟ್ಟಿದ್ದೇನೆ, ಸ್ವಚ್ಛ ತೊಳೆದು ಕುರಿ ಬಟ್ಲು ಒಳಗಿಟ್ಟಿದ್ದೇನೆ. ಯಾಕೆ ಈ ಥರ ಮಾತಾಡ್ತಿದ್ಯಾ ನೀನು?
ಅರ್ಥ ನಾನು ಕೇಳುವುದರಲ್ಲಿ ಅರ್ಥವಿದೆ ರೀ. ಅರ್ಥವಿಲ್ಲದ ವ್ಯನರ್ಥವಾಗಿ ನಾನು ಯಾವತ್ತೂ ಮಾತನಾಡೋದಿಲ್ಲ. ನೋಡಿ, ನೀವು ಅವ್ರ ಹತ್ರ ಹೋಗಿ ಇಸ್ಕೊಂಡು ಬಂದಿರಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ ಅಷ್ಟೇ. ಯಾಕಂದ್ರೆ ರೈತ ಕಷ್ಟಪಟ್ಟು ದುಡಿದು ಮುಂದುವರಿತಾನಂದ್ರೆ ಅವನ ಕಾಲಿಡಿದು ಎಳೆದು ಹಿಂದಕ್ಕೆ ತಳ್ಳುವ ಜನ ಸಾಕಷ್ಟಿದ್ದಾರೆ ಈಗಿನ ಪ್ರಪಂಚದಲ್ಲಿ. ಅದನ್ನೆಲ್ಲ ನೀವು ಅರಿಲಾರ್ದೆ ಅವರ ಮೇಲೆ ನಂಬಿಕೆ ಇಟ್ಟು ನಿಮ್ಮ ವಸ್ತುವನ್ನು ಬಿಟ್ಟು ಬಂದಿದ್ದೀರಲ್ಲ, ಅದಕ್ಕೆ ನಿಮಗೆ ಏನ್ ಹೇಳ್ಬೇಕಂತಾನೆ ನನಗೆ ತಿಳಿತಾ ಇಲ್ಲ.
ತಪ್ಪು ಪಾರ್ವತಿ, ನೀ ಯೋಚನೆ ಮಾಡೋದು ತಪ್ಪು. ನೋಡು ಪಾರ್ವತಿ, ಮನುಷ್ಯನ ಕೈಯಲ್ಲಿ ಎಲ್ಲ ಬೆರಳುಗಳು ಒಂದೇ ಸಮನಾಗಿರೋದಿಲ್ಲ ಕಣೆ. ಅವೆಲ್ಲ ಸಮನಾಗಿದ್ದಿದ್ದರೆ ಈ ಥರ ನಡೆಯುತ್ತಿದ್ದ. ನೀ ಹೇಳಿದಾಗೆ ತಿಳಿದುಕೊಳ್ಳೋದಾಗಿತ್ತು. ಅದು ಅಲ್ಲದೆ ನಾನು ಬೇರೆ ಯಾರಿಗೂ ಕೆಡಕನ್ನು ಬಯಸದೆ ಎಲ್ಲರಿಗೂ ಒಳ್ಳೆಯದಾಗಲೆಂದು ಸಹಾಯ ಸಹಕಾರ ಮಾಡುತ್ತಾ ಬಂದಿರುವೆ. ಹಾಗೆ ಆ ರೀತಿಯಂತೂ ಯಾರು ಮಾಡಲಾರು. ಯಾಕೆ ಈ ಥರ ನೀನು ತಪ್ಪು ಭಾವಿಸಿ ಮಾತಾಡುತ್ತಿದ್ದೆ?
ಅಂದ್ರೆ ನಾನು ಹೇಳುವ ಮಾತಿನಲ್ಲಿ ತಪ್ಪಿದೆ ಅಂತೀರಾ?
ಛೇ ಛೇ, ನೀ ಹೇಳೋ ಮಾತು ತಪ್ಪಲ್ಲ. ಆದರೆ ಈ ಮಾತನ್ನು ಪ್ರತಿಯೊಬ್ಬ ರೈತನು ತಿಳಿದುಕೊಳ್ಳಬೇಕಂತದ್ದೇ.
ಆದರೆ ಎಲ್ಲರೂ ನೀ ತಿಳಿದಂಗೆ ಎಲ್ಲರೂ ಒಂದೇ ಥರ ಇರುವುದಿಲ್ಲ. ಅದರಲ್ಲೂ ಕೆಲವೊಂದಿಷ್ಟು ಜನ ಒಳ್ಳೆಯರಿರ್ತಾರೆ. ಅವರಿಂದಲೇ ನಾನು ಈ ಕೆಲಸಕ್ಕೆ ಕಾಯಿದ್ದು ಗೊತ್ತಾ?
ಸರಿ, ಹಾಗಾದ್ರೆ ಮಾತಾಡುತ್ತಾ ಮಾತಿನಲ್ಲಿ ಇದೇ ರೀತಿ ಸಮಯ ಕಳ್ತೀರೋ ಅಥವಾ ಹೊಲಕ್ಕೆ ಏನೇನು ಬಿತ್ತಬೇಕು ಅಂತ ಬೀಜಗಳ ಗೊಬ್ಬರ ಎಲ್ಲ ತಗೊಂಡ್ ಬರ್ತೀರಾ?
ಓ, ಅವನ ನಿನ್ನೆ ತಂದು ನಮ್ಮ ತೋಟದ ಮನೇಲಿ ಇಟ್ಟು ಬಂದಿದ್ದೇನೆ.
ಓಹೋ, ಅದನ್ನೆಲ್ಲ ತಗೊಂಡ್ ಬಂದು ತೋಟದ ಮನೆಯಲ್ಲಿ ಇಟ್ಟವರು ತಾವು ಈ ವರ್ಷ ಹೊಲಕ್ಕೆ ಏನ್ ಬಿತ್ತಬೇಕು ಅಂತ ಅನ್ಕೊಂಡಿದ್ದೀರಾ?
ಸಸ್ಪೆನ್ಸ್.
ಆ ಓ, ನಿಮ್ ಬಾಯಲ್ಲಿ
ಏನು ಗೊತ್ತಾ ಪಾರ್ವತಿ,
ಏನು?
ಈ ಭೂಮಿಯಲ್ಲಿ ಭತ್ತದ ಬೆಳೆಯನ್ನು ಬೆಳೆಯಬೇಕೆಂದು ಮಾಡಿದ್ದೇನೆ. ಆ ಭತ್ತವನ್ನೇ ಬಿತ್ತಬೇಕೆಂದು ಮಾಡಿದ್ದೇನೆ. ಯಾಕೆಂದರೆ ಇಡೀ ಸಮಸ್ತ ನಾಡಿನ ಜನರಿಗೆ ತುತ್ತು ಅನ್ನವಾಗುವ ಆಹಾರ ಆ ಭತ್ತ. ಅದನ್ನೇ ನಾವು ಕಷ್ಟಪಟ್ಟು ಮೈ ಮುರಿದು ದುಡಿದು ಈ ಎಲ್ಲ ಜನಕ್ಕೆ ನಾವು ಹಾಕಿದರೆ ನಮ್ಮ ಜನ್ಮ ಸಾರ್ಥಕವಾಗುತ್ತದೆ.
ಸರಿ ಬಿಡಿ, ಹಾಗಾದ್ರೆ ಹೊಲಕ್ಕೆ ಹೋಗೋದ್ರಲ್ಲಿ ಯಾವ ಸಮಸ್ಯೆ ಇಲ್ಲ ಅಂತ ಗೊತ್ತಾಯ್ತಲ್ಲ, ಮತ್ತೆ ತಡ ಯಾಕೆ ಮಾಡ್ತೀರಾ?
ಹ್ಮ್ ಹ್ಮ್
ಬೇಗ ಹೊಲಕ್ಕೆ ಹೋಗಿ.
ಹೋದ್ರಾಯ್ತು ಬಿಡೆ ಪಾರ್ವತಿ, ಅದಕ್ಕೆ ಯಾಕೆ ಇಷ್ಟು ಅವಸರ ಮಾಡ್ತೀಯ? ನಮ್ಮದಾದರೂ ಎಷ್ಟು ಒಲವಿದೆ?
ಯಾಕ್ರಿ ಹೋದ್ರ ಆಯ್ತು ಬಿಡು ಅಂತ ಎಷ್ಟೊಂದು ನಿರಾಶೆಯಿಂದ ಮಾತನಾಡ್ತಿದ್ದೀರಲ್ಲ, ಯಾಕೆ ಈ ತರ ಮಾತಾಡ್ತಿದ್ದೀರಾ? ನೋಡಿ, ನೀವು ಮಾತಾಡೋದ ನೋಡಿದ್ರೆ ಇದರಿಂದ ಏನೋ ಅಡಗಿದೆ ಅಂತ ನನಗನ್ನಿಸ್ತಾ ಇದೆ. ಹೇಳಿ, ಈ ಮಾತಿನಿಂದ ಏನಿದೆ ಅಂತ ಹೇಳಿ.
ಏನಿಲ್ಲ ಕಣೆ, ಅಂಥದ್ದೇನಿಲ್ಲ. ಯಾಕೆ ಈ ಥರ ಮಾತಾಡ್ತಿದೀಯ ನೀನು?
ಇಲ್ಲ ರೀ, ನೀವು ಮಾತಾಡೋ ಮಾತಿನ ಮೇಲೆ ನನಗೆ ಯಾಕೋ ಅನುಮಾನ ಬರ್ತಾ ಇದೆ. ನನ್ನ ಮುಂದೆನೆ ಯಾವುದೇ ವಿಷಯನ ಮುಚ್ಚಿಡ್ತಾ ಇದ್ದೀರಾ, ಅದೇನಂತ ನನ್ನ ಮುಂದೆ ಹೇಳಿ.
ಏನಂತ ಹೇಳಲಿ ಪಾರ್ವತಿ, ಎಲ್ಲವೂ ಕೆಟ್ಟು ಹೋಗಿದೆ ಪಾರ್ವತಿ. ಪಾರ್ವತಿ, ನಿನಗೆ ಹೇಳದೆ ಒಂದು ಮಾತನ್ನು ಮುಚ್ಚಿಟ್ಟಿರುವೆ.
ಸ್ವಾಮಿ,
ದಯವಿಟ್ಟು ಈ ನಿನ್ನ ಗಂಡನನ್ನು ಕ್ಷಮಿಸಿಬಿಡು ಪಾರ್ವತಿ.
ಏನ್ರಿ ನೀವು ನನ್ನ ಹತ್ರ ಕ್ಷಮೆ ಕೇಳೋದಾ? ನೋಡಿ, ಅಂತ ತಪ್ಪು ನೀವು ಯಾವತ್ತೂ ಮಾಡೋದಿಲ್ಲ ಅನ್ನೋ ನಂಬಿಕೆ ನನಗಿದೆ. ಆದ್ರೂ ನನ್ನ ಹತ್ರ ಮುಚ್ಚಿಡೋದು ತಪ್ಪಲ್ವೇನ್ರಿ? ಸರಿ, ಅದೇನಾಯ್ತು ಅಂತ ಹೇಳಿ.
ತಪ್ಪು ಕಣೆ, ತಪ್ಪು. ಆದರೂ ನಾನು ತಪ್ಪು ಮಾಡಿದ್ದೇನೆ. ನಿನಗೆ ಗೊತ್ತಲ್ಲ, ಪದೇ ಪದೇ ನಾನು ವೀರಣ್ಣಗೌಡ ಮತ್ತು ರವಿವರ್ಮರ ಮನೆ ಬಳಿ ಹೋಗಿ ಸಾಲದ ರೂಪವಾಗಿ ಬೀಜ ಗೊಬ್ಬರಕ್ಕಾಗಿ ಹಣವನ್ನು ತೆಗೆದುಕೊಂಡು ಬರುತ್ತಿದ್ದೆ.
ಸ್ವಾಮಿ, ಅಯ್ಯೋ ಶಿವ ಶಿವ, ಎಂತ ಕೆಲಸ ಮಾಡ್ಬಿಟ್ರಿ ನೀವು. ಕರುಣೆಯಿಲ್ಲದ ಕಟುಕರೇ ಅವರು, ಬಡವರ ಆಸ್ತಿಯನ್ನು ನುಂಗು ಹಾಕುವ ನೀಚರು ಅವರು. ಆದ್ರೆ ನೀವು ಹೋಗಿ ಹೋಗಿ ಅವರ ಹತ್ರ ಹಣ ಇಸ್ಕೊಂಡು ಬಂದಿದ್ದೀರಲ್ಲ ರೀ. ಅವರು ಬಿಟ್ರೆ ಈ ಊರಲ್ಲಿ ಬೇರೆ ಯಾರು ಇರ್ಲಿಲ್ವೇನ್ರಿ?
ಪಾರ್ವತಿ, ಆ ವೇಳೆಯಲ್ಲಿ ನನಗೊಂದು ದಿಕ್ಕು ತೋಚದಂತಾಯಿತು ಪಾರ್ವತಿ. ಆ ಪ್ರಸಂಗವೇ ಆ ಥರ ಒದಗಿ ಬಂದಿತ್ತು. ಆ ಪ್ರಸಂಗಕ್ಕೋಸ್ಕರ ಹೋಗಲೇಬೇಕಾಯಿತು. ಅದು ಅಲ್ಲದೆ ಈ ಬರಗಾಲದಲ್ಲಿ ಅಷ್ಟೊಂದು ಹಣ ಕೊಡುವವರು ಈ ಊರಲ್ಲಿ ಯಾರೂ ಇದ್ದಿದ್ದಿಲ್ಲ ಪಾರ್ವತಿ.
ತಪ್ಪು ರೀ,
ಅದಕ್ಕೋಸ್ಕರ ಅವರ ಹತ್ರ ಹೋಗಿ ಕೈ ಚಾಚಿ ಹಣವನ್ನು ತೆಗೆದುಕೊಂಡು ಬಂದೆ. ಅದು ಅಲ್ಲದೆ ಅವರನ್ನು ಬಿಟ್ಟು ನನಗೆ ನನ್ನ ಸಮಸ್ಯೆಯನ್ನು ಬಗೆಹರಿಸುವವರು ಯಾರೂ ಇದ್ದಿದ್ದಿಲ್ಲ ಪಾರ್ವತಿ, ಯಾರೂ ಇದ್ದಿದ್ದಿಲ್ಲ.
ತಪ್ಪು ಮಾಡ್ಬಿಟ್ರಿ ನೀವು, ತುಂಬಾ ತಪ್ಪು ಮಾಡ್ಬಿಟ್ರಿ. ಯಾಕಂದ್ರೆ ಈ ರೈತರಿಗೆ ಮರ್ಯಾದೆನೇ ಒಂದು ದೊಡ್ಡ ಆಸ್ತಿ. ಮರ್ಯಾದೆಯಿಂದ ಬದುಕುವನಂದರೆ ರೈತ. ನೋಡಿ, ನಮ್ಮ ಹೊಟ್ಟೆಗೆ ಒಂದೊತ್ತು ಊಟ ಇಲ್ಲದಿದ್ರೂ ಚಿಂತೆ ಇಲ್ಲ. ಆದ್ರೆ ಅವ್ರ ಹತ್ರ ಹೋಗಿ ನೀವು ಕೈ ಚಾಚಬಾರ್ದಾಗಿತ್ತು ರೀ, ಕೈ ಚಾಚಬಾರ್ದಾಗಿತ್ತು. ಅದೇ ಅದೇ ನನ್ನ ಮನಸ್ಸಿಗೆ ತುಂಬಾ ನೋವು ಆಗ್ತಿದೆ ರೀ.
ದುಃಖಿಸಬೇಡ ಪಾರ್ವತಿ, ದುಃಖಿಸಬೇಡ, ಸಮಾಧಾನ ಮಾಡಿಕೊ. ಕರುಣೆ ತೋರಿದ ಅವರನ್ನು ಒಳ್ಳೆ ಕರುಣಾಕರೆಂದು ತಿಳಿದುಕೊಂಡು ಅವರ ಕೈಯಲ್ಲಿ ನನ್ನ ಕುತ್ತಿಗೆಯನ್ನು ಕೊಟ್ಟು ಕತ್ತರಿಸಿಕೊಂಡು ದೊಡ್ಡ ತಪ್ಪು ಮಾಡಿಬಿಟ್ಟೆ ಪಾರ್ವತಿ, ದೊಡ್ಡ ತಪ್ಪು ಮಾಡಿಬಿಟ್ಟೆ. ಅವರು ನನಗೆ ಈ ರೀತಿ ಮೋಸ ಮಾಡುತ್ತಾರೆಂದು ನಾನು ಎಂದೂ ಭಾವಿಸಿರಲಿಲ್ಲ ಪಾರ್ವತಿ, ಎಂದೂ ಭಾವಿಸಿರಲಿಲ್ಲ.
ನೋಡು, ಈ ಬಡವನ ಶಾಪ, ಈ ಬಡವನ ಶಾಪ ರೂಪವಾಗಿ ಅವರನ್ನು ಒಂದಿಲ್ಲ ಒಂದು ದಿನ ಅವರನ್ನು ಸರ್ವನಾಶ ಮಾಡಿಬಿಡುತ್ತೆ ಪಾರ್ವತಿ, ಸರ್ವನಾಶ ಮಾಡಿಬಿಡುತ್ತೆ. ಈ ಮಾತು ಸತ್ಯ ಸತ್ಯ ಸತ್ಯ.
ಆಗಲ್ಲ ರೀ, ನಮ್ಮ ಬಾಳಿಗೆ ನಮ್ಮ ಬಾಯಿಗೆ ಜೇನು ಸಿಹಿಯಷ್ಟು ಊಟ ನೀಡುವ ಆ ಭೂಮಿ ತಾಯಿರಿ ನಮ್ಮ ಪಾಲಿಗೆ ಇಲ್ಲದಂತಾಯ್ತಲ್ಲ. ಅದನ್ನೇ ನಂಬಿ ಬದುಕುತ್ತಿರುವರು ನಾವು. ಈಗ ಅದೇ ನಮ್ಮ ಪಾಲಿಗೆ ಇಲ್ಲ ಅಂದ್ರೆ ಮುಂದೆ ನಮ್ಮ ಪಾಡು ಏನು ಸ್ವಾಮಿ? ಮುಂದೆ ನಮ್ಮ ಪಾಡು ಏನು?
ಪಾಡು ಪಾಡು ಏನು ಪಾರ್ವತಿ? ಈ ಭೂಮಿಯಲ್ಲಿ ದುಡಿಯುವುದೊಂದೇ ನಮ್ಮ ಪಾಡು.
ಹೋಗ್ಲಿ ಬಿಡಿ, ಪಾಲಿಗೆ ಬಂದಿದ್ದು ಪಂಚಾಮೃತ ಧೈರ್ಯದಿಂದ ದುಡಿಯೋಣ. ಆದಷ್ಟು ಬೇಗ ಅವರ ಸಾಲವನ್ನು ನಾವು ತೀರ್ಸೋಣ.
ಹಾ
ನನ್ನ ಮಾತನ್ನು ಸ್ವಲ್ಪ ಗಂಭೀರವಾಗಿ ವಿಚಾರ ಮಾಡಿ ಮುಂದೆ ಕೆಲಸ ಮಾಡಿ. ಸಾಲ ಮಾಡಿದೇನಂತ ಧೈರ್ಯ ಬಿಟ್ಟು ಕುಗ್ಗಿ ಮನೆಯಲ್ಲಿ ಕುಂತುಕೊಳ್ಳೋದು ಒಳ್ಳೇದಲ್ಲ, ಏನಂತೀರಾ?
ಪಾರ್ವತಿ, ಹೆಚ್ಚಿಗೆ ವಿಚಾರ ಮಾಡಿ ಪ್ರಯೋಜನವಿಲ್ಲ. ಇದ್ದ 1 ಎಕರೆ ಹೊಲದಲ್ಲಿ ಚೆನ್ನಾಗಿ ಉತ್ತಿ ಬಿತ್ತಿ ಬೆಳೆದು ಒಳ್ಳೆಯ ಸಂಪಾದನೆ ಮಾಡಿ ರೊಕ್ಕವನ್ನು ಅವರ ಮೂತಿಗೆ ಬಿಸಾಕಿ ನನ್ನ ಹೊಲವನ್ನು ಬಿಡಿಸಿಕೊಂಡು ಬರುತ್ತೇನೆ.
ಹಬ್ಬ, ಈ ಮಾತನ್ನು ಕೇಳಿ ನನ್ನ ಮನಸ್ಸಿಗೆ ತುಂಬಾ ಸಂತೋಷವಾಯಿತು ನೋಡಿ.
ಈಗಲಾದ್ರೂ ತೃಪ್ತಿ ಆಯಿತೆ? ಇದೇ ಸಮಯದಲ್ಲಿ ಭೂತಾಶೆಯ ಮೇಲೆ ಹಾಡನ್ನು ಹಾಡುತ್ತೀಯ?
ಆಯ್ತು, ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ. ಆದ್ರೆ ನೀವು ಬೇಗ ಬಂದ್ಬಿಡ್ಬೇಕು.
ಹೇ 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 ಆಹಾ.
ಮಾನವರಲ್ಲ ದೇವರು ಅಲ್ಲ ಕೇಳಮ್ಮ, ಇರುಳಿನ ಮನೆಗೆ ಬಾಳಿನ ದೀಪ ನೀನಾದೆ, ನೀನಾದೆ, ಮರಳಿನ ಮೇಲೆ ಆದರ ತೋರುವ ನೀರಾದೆ, ಬೆಳ್ಳಿ ನೀರಾದೆ. ದೇವರ ನೆಲದಲ್ಲಿ ಭೇದವೇ ಇರದಿಲ್ಲಿ, ಎಲ್ಲರಿಗೂ ಬಾಳು ಇದೆ, ಸಿಹಿಕೈಯ ಪಾಲು ಇದೆ, ನನ್ನದು ಏನು ಇದೆ. ಆಕಾಶ ತಂದರು ನಾನಲ್ಲ ದೇವರು, ಬದುಕಿಗೆ ವರವಾಗಿ ನಿನ್ನನೆ ತಂದವ ದೇವರು ಕೇಳಮ್ಮ. ಹಾಯಾಗಿದ್ದೆ ನೋಡಿ ನಗುತ್ತ ಹಾಳಾಗೋದೆ ನಿನ್ನನ್ನು ನಾ ನೋಡುತ್ತ, ನಿನಗತ್ತೆ ಯಾರಿಲ್ಲ ನಿನ್ನಂತೆ ಎಲ್ಲೋ ದೇವತೆ.
ಆ?
ನನ್ನ ಉಸಿರಾಣೆ, ನನ್ನ ಜಗ ನೀನೇ, ನನ್ನ ಉಸಿರಾಣೆ, ನನ್ನ ಜಗ ನೀನೇ, ಎಂದಿಗೂ ಎಂದಿಗೂ ನೀ ನನಗೆ. ಗೊತ್ತ ಗೊತ್ತ ನಾ ಎಂತ ಸಂಭಾವಿತ, ಸುತ್ತಮುತ್ತ ನೀ ಸ್ವಂತ ಓಡಾಡುತ್ತ, ಉನ್ಮತ್ತ ನಾನೀಗ ಉನ್ಮತ್ತ ನಿಂತೆ ಮತ್ತೆ. ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ. ನನ್ನ ಉಸಿರಾಣೆ, ನನ್ನ ಉಸಿರಾಣೆ, ಎಂದಿಗೂ. ಲಾ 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 ಲಾ.